ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ದ್ವಾದಶಿ ಅಡುಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನೇನು ಮಾಡಿದ್ದೆ ಅಂತ ನೋಡಿಸ್ತೀನಿ ಬನ್ನಿ. ನೋಡಿರಿ, ನಾನು ಎದ್ದಾಗ ಬೆಳಗ್ಗೆ ಇವತ್ತು ನಾಲ್ಕು ಗಂಟೆ ಸ್ನೇಹಿತರೆ, ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ನಾಲ್ಕು ಕಾಲಷ್ಟೊತ್ತಿಗೆ ನಾನು ಕಸ ಗುಡಿಸ್ಕೊಳ್ಳೋದೆಲ್ಲ ಮುಗೀತು. ಮತ್ತು ನಾಲ್ಕೂವರೆಗೆ ಅಷ್ಟೊತ್ತಿಗೆ ಸ್ನಾನನೂ ಆಗಿತ್ತು ನಂದು. ಐದು ಗಂಟೆಗೆಲ್ಲ ಕುಕ್ಕರ್ ಇಟ್ಕೊಂಡು ಅಡುಗೆ ಶುರು ಮಾಡ್ಕೊಂಬಿಟ್ಟೆ. ಫಸ್ಟು ಒಲೆ ಪೂಜೆ ಮಾಡಿಕೊಂಡು ಕುಕ್ಕರ್ ಇಡ್ತಾಯಿದ್ದೀನಿ. ಮೊದಲಿಗೆ ಅಕ್ಕಿ ಬೇಳೆ ತೊಳೆದು ಕುಕ್ಕರಲ್ಲಿ ಇಟ್ಬಿಡ್ತೀನಿ. ಬೇಗ ಅನ್ನನೂ ಆಗುತ್ತೆ ಮತ್ತು ಬೇಳೆ ಸಹ ಬೇಯುತ್ತೆ. ಅಷ್ಟೊತ್ತಿಗೆ ನಾನು ಬೇರೆ ಬೇರೆ ಪಲ್ಯಗಳು ಅಥವಾ ಇನ್ನೇನು ಮಾಡ್ಬೇಕು ಅಂದ್ಕೊಂಡಿದ್ದೀನೋ ಅದನ್ನೆಲ್ಲ ಸೈಡಲ್ಲಿ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಯಾಕೆ ಬೇಗ ಅಂತ ನೀವು ಕೇಳ್ಬೋದು. ಇವತ್ತು ಬುಧವಾರ ಸ್ನೇಹಿತರೆ, ಬುಧ ಬೃಹಸ್ಪತಿಯ ಪೂಜೆ ಆಗಬೇಕು ಮತ್ತು ಅಡುಗೆ ನೈವೇದ್ಯ ಆಗಬೇಕು. ಹಾಗಾಗಿ ಬೇಗನೆ ಎದ್ದಿದ್ದಾಯಿತು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟೆ. ದೀಪ ಎಲ್ಲ ಹಚ್ಚಿಟ್ಟು ಮತ್ತು ಬುಧ ಬೃಹಸ್ಪತಿಗೂ ಪೂಜೆ ಮಾಡ್ಕೋಬೇಕಲ್ಲ, ಅದನ್ನೆಲ್ಲ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಬೇಗ ಇದ್ದರೆ ಬೇಗನೆ ಕೆಲಸಗಳಾಗತ್ತೆ ಅಂತ ನೋಡಿರಿ. ಇವಾಗ ಕುಕ್ಕರ್ ಎಲ್ಲ ರೆಡಿ ಆಯಿತು. ಬೇಳೆಗೆ ಒಂದು ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು ಇದು ಒಂದು ಮೂರಿಂದ ನಾಲ್ಕು ವಿಷಲ್ ಬಂದರೆ ಚೆನ್ನಾಗಿ ಬೇಳೆ ಬೇಯುತ್ತೆ. ಅಷ್ಟೊತ್ತಿಗೆ ಈ ಕಡೆ ನಾನು ಹೆಸರು ಬೇಳೆ ಸ್ವಲ್ಪ ಬೆಚ್ಚಗೆ ಹುರ್ಕೊಂಡ್ಬಿಟ್ಟು ಬೇಯೋದಕ್ಕೆ ಇಟ್ಬಿಡ್ತೀನಿ ಹೆಸರು ಬೇಳೆ ಪಾಯಸಕ್ಕೆ. ನೋಡ್ತಾ ಇದ್ದೀರಲ್ವ, ದ್ವಾದಶಿ ಅಂದರೆ ಹೆಸರುಬೇಳೆ ಪಾಯಸ ಇದ್ದೇ ಇರುತ್ತಲ್ವ ಸ್ನೇಹಿತರೆ. ಇನ್ನು ಬೇರೆ ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ದಂಟಿನ ಸೊಪ್ಪು ತೊಗೊಂಡು ಬಂದಿದ್ದೆ, ಅದರದ್ದು ತೊವ್ವೆ ಮಾಡ್ತಾಯಿದ್ದೀನಿ. ನೆನ್ನೆಗೆ ವ್ರತ ಮುಗೀತು, ಶಾಖ ವ್ರತ. ಇವತ್ತಿಂದ ಎಲ್ಲ ಪದಾರ್ಥಗಳನ್ನು ಬಳಸ್ಬೋದು. ಮೊಸರು ಬದಲಾಗಿ ಮಜ್ಜಿಗೆಯನ್ನು ತಿನ್ನಬೇಕಾಗತ್ತೆ. ಇವತ್ತು ಸ್ವಲ್ಪ ಪಲ್ಯ ಮಾಡೋಣ ಅಂತ ಸೌತೆಕಾಯಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಅಡುಗೆ ಇವತ್ತು. ಸ್ವಲ್ಪ ಪಾಯಸ ಚಿತ್ರಾನ್ನ ಇದ್ದೇ ಇರುತ್ತೆ ನೋಡಿರಿ. ಈಗ ಬುಧ ಬೃಹಸ್ಪತಿಗಳಿಗೆ ಪೂಜೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಇದ್ದೀನಿ. ದೀಪವನ್ನು ಅಲ್ಲೇ ಹಚ್ಚಿಟ್ಟಿದ್ದೆ ನಾನು. ಸ್ವಲ್ಪ ಇನ್ನೂ ಕುಕ್ಕರ್ ಕೂಗಿರಲಿಲ್ವಲ್ಲ, ಹಾಗಾಗಿ ಮೊಸರೇನು ಆಗಿರಲಿಲ್ಲ ಸ್ಟೌವು, ಹಾಗಾಗಿ ಅಲ್ಲೇ ಹಚ್ಚಿದ್ದೀನಿ. ಆಮೇಲೆ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡ್ಬಿಡ್ತೀನಿ ಕಿಟಕಿಯಲ್ಲಿ. ನೋಡಿರಿ, ಇವಾಗ ಬೀರು ಸಹ ಒಳಗಡೆ ಬರೆದಿದ್ದೆ ನಾನು ಬುಧ ಬೃಹಸ್ಪತಿ. ಆಧ್ಯಾತ್ಮವಾಣಿ ನೋಡೋರಿಗೆಲ್ಲ ಗೊತ್ತಿರುತ್ತೆ. ಬುಧವಾರ ಬುಧವಾರ ನಾನು ಪೂಜೆಯನ್ನು ಮಾಡ್ಕೊತೀನಿ. ಹಾಗೆಯೇ ಮತ್ತು ಗೆಜ್ಜೆ ವಸ್ತ್ರಗಳನ್ನು ಏರಿಸ್ತಾ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು, ನೈವೇದ್ಯ ಮಾಡಬೇಕು, ಮತ್ತು ಮಂಗಳಾರತಿಯನ್ನು ಅಥವಾ ಆರತಿಯನ್ನು ಸಹ ಮಾಡ್ಕೋಬೋದು. ಈಗ ಹೆಸರುಬೇಳೆ ಸಹ ಬೇಯ್ತಾ ಇದೆ ಸ್ವಲ್ಪ, ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು, ಬೇಗನೆ ಬೇಯುತ್ತೆ. ಹೆಸರುಬೇಳೆ ಏನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಮತ್ತು ಇವತ್ತು ಸಂಜೆ ದ್ವಾದಶಿ ಫಲಹಾರ ಏನು ಅಂತಂದರೆ ಸೆಟ್ ದೋಸೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲ ತರಕಾರಿ ಹಾಕಿ ಸಾಗು ಥರ ಮಾಡ್ತಾಯಿದ್ದೀನಿ. ಸೆಟ್ ದೋಸೆ ರೆಸಿಪಿ ಆಗಲೇ ತೋರಿಸಿದ್ದೀನಿ. ಇಡ್ಲಿ ಅಕ್ಕಿ ಹಾಕಿ ಮಾಡೋದು ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನೆನ್ನೆ ರಾತ್ರಿಯೇ ನೆನೆ ಹಾಕಿದ್ದೆ. ಇವಾಗ ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಕರಗಿಬಿಟ್ಟು ಹೆಸರುಬೇಳೆ ಬೆಲ್ಲ ಎಲ್ಲ ಹೊಂದ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕುಟ್ಟಿ ಹಾಕ್ತಾಯಿದ್ದೀನಿ.
ಮತ್ತು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಕರೆದ್ಬಿಟ್ಟು ತುಪ್ಪದಲ್ಲಿ ಹಾಕಿದರೆ ರುಚಿಯಾಗಿರುತ್ತೆ. ಇವಾಗ ಇನ್ನು ಶಾಖ ವ್ರತ ಮುಗೀತಲ್ವ, ಹಾಗಾಗಿ ಗೋಡಂಬಿ ದ್ರಾಕ್ಷಿ ಎಲ್ಲ ಬರುತ್ತೆ, ಏಲಕ್ಕಿ ಪುಡಿ ಸಹ ಬರುತ್ತೆ. ಇನ್ನು ಈ ಕಡೆ ನೋಡ್ರಿ, ಕುಕ್ಕರ್ ಸಹ ಆಗಿದೆ. ಇವಾಗ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಪಾಯಸಕ್ಕೆ ಹಾಕಿಬಿಟ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಲನ್ನು ಸೇರಿಸ್ಕೋಬೇಕು. ಪಾಯಸ ಬಿಸಿ ಇದ್ದಾಗ ಅಥವಾ ಕುದಿಯೋವಾಗ ಹಾಲು ಹಾಕಿಬಿಟ್ರೆ ಒಡೆದು ಹೋದಂಗಾಗುತ್ತೆ, ಅದಕ್ಕೋಸ್ಕರ. ಈಗ ನೋಡ್ರಿ, ಪಾಯಸ ರೆಡಿ ಆಯಿತು. ಈ ಕಡೆ ಬಾಣಲಿ ಇಟ್ಟಿದ್ದೀನಿ, ಸ್ವಲ್ಪ ಬಾಣಲಿ ಬಿಸಿ ಆಗಲಿ, ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಮೊದಲಿಗೆ ನಾನು ಬೆಂಡೆಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೆ. ನೆನ್ನೆನೇ ಎಲ್ಲ ಹೆಚ್ಚಿಬಿಟ್ಟಿದ್ವಿ ಸ್ನೇಹಿತರೆ, ಹಾಗಾಗಿ ಬೇಗ ಬೇಗನೆ ಅಡುಗೆ ಆಗುತ್ತೆ ಅಂತ. ಸ್ವಲ್ಪ ಇವತ್ತು ಎಕ್ಸ್ಟ್ರಾ ಏನಂದರೆ ಪಲ್ಯ ಮಾಡ್ತಾಯಿದ್ದೀನಿ ಸೌತೆಕಾಯ್ದು, ಅದಕ್ಕೋಸ್ಕರ ಈಗ ಬೆಂಡೆಕಾಯಿನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇನ್ನು ಹಾಗೆ ಸುಮ್ಮನೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬರೀ ಬಾಯಿಂದ ಚೆನ್ನಾಗಿ ಫ್ರೈ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡ್ರೆ, ಸ್ವಲ್ಪ ಹುಳಿ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ. ನೀವು ಯಾರು ವ್ರತವನ್ನು ಮಾಡೋದಿಲ್ವೋ ದಧಿ ವ್ರತವನ್ನು, ಅವರು ಇದಕ್ಕೆ ಮೊಸರು ಹಾಕಿ ಕಲಿಸ್ಕೊಂಡು ಉಪ್ಪು ಒಂದು ಸ್ವಲ್ಪ ಕಾಯಿ ತುರಿ ಇದ್ದರೆ ಹಾಕ್ಕೊಂಡ್ರೆ ಅದು ಮೊಸರು ಬಜ್ಜಿನೂ ಚೆನ್ನಾಗಿರುತ್ತೆ. ಕ್ರಿಸ್ಪ್ ಆಗೋ ತನಕ ನಾವು ಬೆಂಡೆಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ಅದಕ್ಕೋಸ್ಕರ ಈ ಕಡೆ ನಾನು ಇನ್ನೊಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡ್ಬಿಡ್ತೀನಿ. ಈ ಕಡೆ ನಾನು ಪಲ್ಯ ಮಾಡ್ತಾಯಿದ್ದೀನಿ, ಸೌತೆಕಾಯಿ ಪಲ್ಯ. ಸೌತೆಕಾಯಿ ಅಂತಂದರೆ ನೀರು ಸೌತೆಕಾಯಿ ಅಲ್ಲ ಸ್ನೇಹಿತರೆ, ಇದೊಂದು ಸ್ವಲ್ಪ ಗಟ್ಟಿ ಇರುತ್ತೆ. ಈಗೆಲ್ಲ ಸಿಗ್ತಾ ಇದೆ, ಎಲ್ಲ ಕಡೆಯೂ ಸಿಗುತ್ತೆ ಈ ಥರದ ಸೌತೆಕಾಯಿಗಳು. ರೋಡಲ್ಲೂ ಇಟ್ಕೊಂಡಿರ್ತಾರೆ ಬಂಡಿಗಳಲ್ಲಿ, ಮತ್ತು ಮಾಲ್ಗಳಲ್ಲೂ ಇರುತ್ತೆ ಆ ಸೌತೆಕಾಯಿ, ಚೆನ್ನಾಗಿರುತ್ತೆ. ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ನೋಡಿರಿ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಕಡಲೆಬೇಳೆ ಉದ್ದಿನಬೇಳೆ ಪಲ್ಯಕ್ಕೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಈ ಥರ ಅಡುಗೆಗಳನ್ನು ಹಬ್ಬದಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ಈ ಥರ ಕ್ರಿಸ್ಪ್ ಆಗೋ ತನಕ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಬೆಂಡೆಕಾಯಿನ. ಈ ಕಡೆ ಸೌತೆಕಾಯಿ ಪಲ್ಯವನ್ನು ಮಾಡ್ಕೊಂಬೇಡ. ಈಗ ಒಗ್ಗರಣೆ ಆಯ್ತಲ್ವ, ಇದಕ್ಕೆ ಹೆಚ್ಚಿರೋ ಸೌತೆಕಾಯಿನ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಕೋಬೇಕು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಅಚ್ಕಾರದ ಪುಡಿ ಹಾಕೋಬೋದು, ಎರಡೂ ರೀತಿಯಲ್ಲಿ ಮಾಡ್ಕೋಬೋದು. ಬೆಂಡೆಕಾಯಿ ಪಲ್ಯ ಮತ್ತು ಈ ಥರ ಸೌತೆಕಾಯಿ ಪಲ್ಯ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ಕೋಬೋದು ನೀವು. ಹಸಿಮೆಣ್ಸಿನ್ಕಾಯ್ದು ಒಂಥರ ಟೇಸ್ಟ್ ಇರುತ್ತೆ, ಅಚ್ಕಾರದ ಪುಡಿ ಹಾಕಿದ್ರೆ ಅದೊಂಥರ ಟೇಸ್ಟ್ ಇರುತ್ತೆ. ಈಗ ನೋಡಿರಿ, ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂಚೂರು ನೀರು ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಸೌತೆಕಾಯಿ ಚೆನ್ನಾಗಿ ಬೇಯುತ್ತೆ. ಈಗ ತಿರ್ಗಾ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ, ಪಾಯಸ ಮಾಡಿದ್ಮೇಲೆ ಚಿತ್ರಾನ್ನ ಮಾಡಬೇಕಲ್ವ ಸ್ನೇಹಿತರೆ, ಹಾಗಾಗಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಹಾಕ್ಕೊಂಡು ಅರಿಶಿನ ಒಂದು ಸ್ವಲ್ಪ ಇಂಗನ್ನು ಹಾಕಿ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಆಯಿತು. ಇದು ಚಿತ್ರಾನ್ನಕ್ಕೆ ಆಗುತ್ತೆ.
ನೋಡಿರಿ, ಈ ಕಡೆ ಸೌತೆಕಾಯಿ ಸಹ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ತುರಿ, ಮತ್ತು ಸ್ವಲ್ಪ ಹುಳಿ ಪುಡಿ ಹಾಕಿ ಕಲಿಸ್ತಾ ಇದ್ದೀನಿ. ಪಲ್ಯ ರೆಡಿ ಆಯಿತು ಸ್ನೇಹಿತರೆ. ಕಾಯಿ ತುರಿ ಯಾರು ಬಳಸೋದಿಲ್ಲ, ಅಂದರೆ ಕೆಲವೊಂದು ಮಠಗಳಲ್ಲಿ ರಾಯರ ಆರಾಧನೆ ತನಕನೂ ಬಳಸೋದಿಲ್ಲ, ಅಂಥವರು ಸ್ಕಿಪ್ ಮಾಡ್ಕೋಬೋದು. ನೋಡಿರಿ, ಪಲ್ಯ ರೆಡಿ ಆಯಿತು. ಈಗ ಚಿತ್ರಾನ್ನವನ್ನು ಕಲಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು, ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ಕೊಂಬಿಟ್ರೆ ಚಿತ್ರಾನ್ನ ರೆಡಿ ಆಯಿತು. ಈಗ ದೇವರ ನೈವೇದ್ಯನೂ ಆಯಿತು, ಮತ್ತು ಬುಧ ಬೃಹಸ್ಪತಿಗಳ ನೈವೇದ್ಯನೂ ಆಯಿತು. ನೋಡಿರಿ, ಪಾಯಸಕ್ಕೆ ಹಾಲು ಹಾಕಿ ಕಲಸಿದ್ದೀನಿ. ನೋಡ್ತಾ ಇದ್ದೀರಲ್ವ, ನಮ್ಮ ಮನೆಯಲ್ಲಿ ದೇವರಿಗೆ ಮಂಗಳಾರತಿ ನಡೀತಾ ಇದೆ. ನೈವೇದ್ಯ, ಮಂಗಳಾರತಿ ಮತ್ತು ಬುಧ ಬೃಹಸ್ಪತಿಗೂ ಸಹ ಮಂಗಳಾರತಿಯನ್ನು ಮಾಡ್ತಾರೆ ನಮ್ಮ ಮನೆಯವರು ಇವತ್ತು. ನಂದೇನೂ ಇಲ್ಲ ಸ್ನೇಹಿತರೆ, ದೇವ್ರ ಮನೆಯಲ್ಲಿ ಇವತ್ತಿನ ಕೆಲಸ. ಯಾಕಂದರೆ ದ್ವಾದಶಿ ದಿನ ತುಂಬ ಬ್ಯುಸಿ ಇರ್ತೀನಿ ಅಡುಗೆಯಲ್ಲಿ, ಹಾಗಾಗಿ ನಾನೇನು ಮಾಡಲ್ಲ, ಎಲ್ಲ ನಮ್ಮ ಮನೆಯವರೇ. ಈಗ ತವೆ ಸಾರನ್ನು ಮಾಡ್ತಾಯಿದ್ದೀನಿ. ಈ ಕಡೆ ಸಾರಿಗಿಟ್ಟಿದ್ದೀನಿ, ಸಾರಿನ ಪುಡಿ ಹಾಕದೆ ಸಾರಿನ ಕಟ್ಟು ಅಂದರೆ ಬೇಳೆ ಕಟ್ಟನ್ನು ತೆಕ್ಕೊಂಡು ಸಾರು ಮಾಡ್ತಾಯಿದ್ದೀನಿ. ಈ ಕಡೆ ಸಾಸಿವೆ, ಜೀರಿಗೆ, ಇಂಗು ಒಗ್ಗರಣೆ ಹಾಕಿದ್ದೀನಿ. ಸಾರಿಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಒಗ್ಗರಣೆ ಸಾರಿಗೂ ತೆಗೆದುಬಿಟ್ಟು ಈ ಕಡೆ ಅದೇ ಒಗ್ಗರಣೆಯಲ್ಲಿನೇ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಸೊಪ್ಪು, ದಂಟಿನ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ ತೊಳೆದು ಚೆನ್ನಾಗಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋದು. ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ ಬೇಳೆ ಇರುತ್ತಲ್ಲ, ಗಟ್ಟಿ ಬೇಳೆ, ಅದನ್ನು ಹಾಕ್ಬಿಡೋದು. ಕಟ್ಟನ್ನ ಸಾರಿಗೆ ಹಾಕಬೇಕು, ಗಟ್ಟಿ ಬೇಳೆ ತವ್ವೆಗೆ ಹಾಕಿ ಚೆನ್ನಾಗಿ ಈ ಥರ ಕಡಿದ್ಬಿಟ್ರೆ ತುಂಬ ಚೆನ್ನಾಗಿ ತವ್ವೆ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಹುಳಿ ಪುಡಿ, ಉಪ್ಪು ಮತ್ತು ಹುಣಸೆ ಹಣ್ಣು ಹಿಂಡ್ಕೊಂಬಿಟ್ರೆ ತವ್ವೆ ರೆಡಿ. ಸಾರು ಸಹ ರೆಡಿ ಆಯಿತು. ಬೆಲ್ಲ, ಉಪ್ಪು, ಹುಣಸೆ ಹಣ್ಣು ಅಷ್ಟೇ. ತುಂಬ ಸಿಂಪಲ್ ಇವತ್ತಿನ ಅಡುಗೆ. ತವ್ವೆ ಸಾರು ಮತ್ತು ಸೌತೆಕಾಯಿ ಪಲ್ಯ, ಅನ್ನ, ಚಿತ್ರಾನ್ನ, ಪಾಯಸ. ಇದಿಷ್ಟು ಇವತ್ತಿನ ದ್ವಾದಶಿ ಅಡುಗೆ ಸ್ನೇಹಿತರೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.